ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಫ್ರಿಡ್ಜ್ ಇರೋರು ಫ್ರಿಡ್ಜ್ ಇಲ್ಲದೆ ಇರೋರು ಹೇಗೆ ಹೂಗಳನ್ನ ತಿಂಗ್ಳುಗಟ್ಟಲೆ ಅಥವಾ 20ರಿಂದ 25 ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆ ಎಲ್ಲ ಫ್ರಿಡ್ಜ್ ಇಲ್ಲದೆ ಇದ್ದರೂ ಸಹ ಅವರು ಬಾಳೆ ಎಲೆ ಹೀಗೆ ಬೇರೆ ಬೇರೆ ಪೇಪರ್ಗಳನ್ನ ಯೂಸ್ ಮಾಡಿಕೊಂಡು ತಿಂಗ್ಳುಗಟ್ಟಲೆ ಹೂನ ಫ್ರೆಶ್ ಆಗಿಡ್ತಾಯಿದ್ರು. ಸೊ ಅದೇ ಟಿಪ್ಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಯಾವುದಾದ್ರೂ ಒಂದು ಸ್ಟೀಲ್ ಪಾತ್ರೆನ ತೊಗೊಂಡು ಅದಕ್ಕೆ ನಾನು ಆ ಪಾತ್ರೆ ಸೈಜಲ್ಲೇ ಬಾಳೆ ಎಲೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆಗೆ ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ನ ಸ್ವಲ್ಪ ದಪ್ಪ ಅಂದರೆ 4 ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲ್ಗಡೆಗೆ ನಾವು ಹೂಗಳನ್ನ ಇಟ್ಕೊಬೇಕು. ಯಾವುದಾದ್ರೂ ಹೂವಾಗಿರ್ಬೋದು. ನಾನು ಮಲ್ಲಿಗೆ ಹೂನ ಇಡ್ತಾಯಿದ್ದೀನಿ. ನೀವು ಗುಲಾಬಿ ಅಥವಾ ಸೇವಂತಿಗೆ ಹೂವು, ಕಾಕಡ, ಮರಳೆ ಯಾವುದನ್ನಾದರೂ ಇಡ್ಬೋದು. ಈ ರೀತಿ ಹೂವನ್ನ ಇಟ್ಟ ಮೇಲೆ ಈ ಬಾಳೆ ಎಲೆಯಲ್ಲಿ ಈ ರೀತಿ ದಿಂಡಿರುತ್ತಲ್ವ ಬಾಳೆ ಎಲೆ ಮಧ್ಯ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಹೂವು ಒಳಗಡೆ ಸೇರಿಸ್ಕೊಬೇಕು. ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲ್ಗಡೆಗೆ ಹೂವು ಪೂರ್ತಿ ಕವರ್ ಆಗೋ ರೀತಿ ಬಾಳೆ ಎಲೆನ ಮುಚ್ಚಿ ಒಂದು ಈ ರೀತಿ ತಟ್ಟೆನ ಮುಚ್ಚಿಬಿಡಿ. ನಾವು ಮುಚ್ಚಿರುವಂತಹ ಮುಚ್ಚುಳ ಹೂವಿಗೆ ಟಚ್ ಆಗಬಾರ್ದು, ಆಗ ನಮಗೆ ಹೂಗಳು ತುಂಬ ದಿನಗಳವರೆಗೂ ಬಾಳಿಕೆ ಬರುತ್ತೆ. ಈ ರೀತಿಯಾಗಿ ಮಾಡಿ ಫ್ರಿಜ್ಜಲ್ಲಿಟ್ಟರೆ ಹೂಗಳನ್ನ ಒಂದು ತಿಂಗಳಾದರೂ ಸಹ ಹೂವು ಬಾಡೋದಿಲ್ಲ, ಫ್ರೆಶ್ ಆಗಿರುತ್ತೆ. ಹೊರಗಡೆ ಇಡ್ತೀನಿ ಅನ್ನೋರಾದರೆ ಈ ರೀತಿ ಮಾಡಿದ್ರೆ 15 ದಿನ ನೀವು ಹೊರಗಡೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಒಂದು ವಿಧಾನ ಆದರೆ ಇನ್ನೊಂದು ವಿಧಾನ ತೋರಿಸ್ತೀನಿ. ಈಗ ಎಲ್ಲರ ಮನೆಯಲ್ಲೂ ಸಹ ಈ ರೀತಿ ಒಂದು ಕ್ಯಾರಿ ಬ್ಯಾಗ್ ಇದ್ದೇ ಇರುತ್ತೆ. ಅಂಗಡಿಗಳಲ್ಲಿ ನಾವು ದಿನಸಿ ತಂದಾಗ ಕೊಡ್ತಾರಲ್ವ, ಅದನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಚಿಕ್ಕದಾಗಿರುವಂತಹ ಬ್ಯಾಗ್ ಏನಾದ್ರು ಇದ್ದರೆ ಅದನ್ನು ಸಹ ಬಳಸ್ಕೋಬೋದು. ನನ್ನ ಹತ್ರ ಬ್ಯಾಗ್ ಇರಲಿಲ್ಲ, ದೊಡ್ಡದಾಗಿರುವಂಥದ್ದಿತ್ತು, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬ್ಯಾಗ್ ಮೇಲೆ ಇವಾಗ ನಾನಿಲ್ಲಿ ಹೂವನ್ನ ಈ ರೀತಿಯಾಗಿ ಸುತ್ತಿ ಇಡ್ತಾ ಇದ್ದೀನಿ. ಹೇಗೆ ಬೇಕಂದರೆ ಹಾಗೆ ಹೂವನ್ನ ಇಟ್ಟರೆ ಬೇಗ ಬಾಡುತ್ತೆ, ಹಾಗಾಗಿ ಹೂನ ಈ ರೀತಿಯಾಗಿ ಸುತ್ತಿ ಇಡಬೇಕು. ಈ ರೀತಿ ಹೂಗಳನ್ನ ಸುತ್ತಿಟ್ಟ ಮೇಲೆ ಆ ಕಾಟನ್ ಬಟ್ಟೆ ಅಂದರೆ ಏನು ನಾವು ಬ್ಯಾಗ್ ಬಟ್ಟೆ ತೊಗೊಂಡಿದ್ದೀವಿ ಅದನ್ನು ಇದ್ರ ಮೇಲೆ ಈ ರೀತಿ ಕವರ್ ಮಾಡ್ಕೊಳ್ಳಿ. ಜಾಸ್ತಿ ಪ್ರೆಷರ್ ಹಾಕ್ಬಾರ್ದು, ಜಸ್ಟ್ ಲೈಟಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಇದನ್ನು ಕವರ್ ಮಾಡ್ಕೋಬೇಕು. ನಂತರ ಒಂದು ಸ್ಟೀಲ್ ಬಟ್ಲು, ಅಂದರೆ ಆ ಹೂವು ಎಷ್ಟು ಇದೆ ಅದನ್ನು ನೋಡಿಕೊಂಡು ನೀವು ಆ ಬಟ್ಲನ್ನ ತಗೋಬೇಕಾಗತ್ತೆ. ಈಗ ಈ ಬಟ್ಲು ಒಳಗಡೆ ಹೂವಿನ ಬ್ಯಾಗನ್ನಿಟ್ಟು ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಇದ್ರ ಮೇಲೆ ತಟ್ಟೆನ ಮುಚ್ತಾ ಇದ್ದೀನಿ. ನಾವು ಮುಚ್ಚುವಂತಹ ಮುಚ್ಚುಳ ಆಗಿರ್ಬೋದು, ತಟ್ಟೆ ಇರ್ಬೋದು, ಅದು ಹೂವಿಗೆ ಅಂಟ್ಕೊಬಾರ್ದು, ಸ್ವಲ್ಪ ಮೇಲ್ಭಾಗ ಇರಬೇಕು. ಆ ರೀತಿ ತಟ್ಟೆನ ಮುಚ್ಕೊಳ್ಳಿ. ಇದನ್ನು ನೀವು ಫ್ರಿಜ್ಜಲ್ಲಿ ಇಡ್ತೀನಿ ಅನ್ನೋದಾದರೆ ಒಂದು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಆಚೆ ಇಡ್ತೀನಿ ಅನ್ನೋರಾದರೆ 15 ದಿನ ಇದನ್ನು ಹೂವು ಅರಳದೇ ಇರೋ ರೀತಿ ಕ್ಲೀನಾಗಿ ಸ್ಟೋರ್ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಹೂವನ್ನ ಕಟ್ ಮಾಡಿ ಮತ್ತೆ ಅದ್ರ ಮೇಲೆ ಅಂದರೆ ಬ್ಯಾಗ್ ಮೇಲೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಬೇಕಾಗತ್ತೆ ಹೊರಗಡೆ ಇಡೋರಾದರೆ. ಈಗ ಇನ್ನೊಂದು ಟಿಪ್ ತೋರಿಸ್ತೀನಿ ನೋಡಿ.
ಒಂದು ಟಿಶ್ಯೂ ಪೇಪರ್ನ ತಗೊಂಡು ಅದ್ರ ಒಳಗಡೆ ಈ ರೀತಿ ಹೂವನ್ನು ಇಟ್ಟು ಆ ಟಿಶ್ಯೂ ಪೇಪರ್ನ ಕಂಪ್ಲೀಟಾಗಿ ಗಾಳಿ ಹೋಗದೇ ಇರೋ ರೀತಿ ಈ ರೀತಿ ಕವರ್ ಮಾಡ್ಕೊಬೇಕು. ಕವರ್ ಮಾಡಿಕೊಂಡು ಒಂದು ಸ್ಟೀಲ್ ಬಟ್ಲಲ್ಲಿ ಆ ಹೂಗಳನ್ನ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟ ಮೇಲೆ ಗಾಳಿ ಹೋಗದೇ ಇರೋ ರೀತಿ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡ್ರೆ ಒಂದು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೊಬೋದು. ನಾವು ಪೇಪರ್ ಮತ್ತು ಬಟ್ಟೆನ ಹಾಕಿಡೋದ್ರಿಂದ ಹೂವಲ್ಲಿರುವಂಥ ನೀರಂಶ ಎಲ್ಲ ಡ್ರೈ ಆಗುತ್ತೆ, ಆಗ ಹೂವು ಬೇಗ ಬಾಡೋದಿಲ್ಲ. ಈ ರೀತಿ ಫ್ರಿಜ್ಜಲ್ಲಿ ಇಡೋರಾದರೆ, ಈಗ ಫ್ರಿಜ್ ಇಲ್ಲದೆ ಇರೋರು ಏನು ಮಾಡಬೇಕಂದ್ರೆ ನೋಡಿ, ಸೇಮ್ ಅದೇ ರೀತಿಯೇ ಒಂದು ಬಟ್ಲು ತೊಗೊಂಡು ಅದಕ್ಕೆ ಬಾಳೆ ಎಲೆನ ಇಟ್ಟು ಅದ್ರ ಮೇಲ್ಗಡೆ ಟಿಶ್ಯೂ ಪೇಪರಿಂದ ಸುತ್ತಿದಂಥ ಹೂವನ್ನ ಇಟ್ಕೊಬೇಕು. ನಂತರ ಅದ್ರ ಮೇಲೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಒಂದು ಬಾಳೆ ಎಲೆಯಿಂದ ಅದನ್ನು ಕವರ್ ಮಾಡಿಕೊಂಡು ನಂತರ ಲಿಡ್ನ ಕ್ಲೋಸ್ ಮಾಡಿದ್ರೆ ಈ ರೀತಿ ನೀವು ಪೇಪರಲ್ಲಿ ಮತ್ತು ಬಾಳೆ ಎಲೆಯಲ್ಲಿ ಹೂವನ್ನ ಇಡೋದ್ರಿಂದ ಫ್ರಿಡ್ಜ್ ಇಲ್ಲದೇನೂ ನೀವು 20ರಿಂದ 25 ದಿನ ಸ್ಟೋರ್ ಮಾಡ್ಕೊಬೋದು. ಬೇಕಿದ್ರೆ ಈ ಟಿಪ್ಸ್ನ ಒಂದು ಸಲ ಫಾಲೋ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇನ್ನೊಂದು ಟಿಪ್ ತೋರಿಸ್ತಾ ಇದ್ದೀನಿ. ಫ್ರಿಡ್ಜ್ ಇಲ್ಲದಿರೋರು ಈ ಹೂನ ಯಾವ ರೀತಿ ಸ್ಟೋರ್ ಮಾಡಬೇಕಂದ್ರೆ, ಒಂದು ಪಾತ್ರೆಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕಿ ಅದ್ರ ಮೇಲ್ಗಡೆ ಬಾಳೆ ಎಲೆನ ಇಟ್ಕೊಬೇಕು. ಅಕ್ಕಿ ಹಾಕೋದ್ರಿಂದ ಅದರಲ್ಲಿರುವಂತಹ ನೀರಂಶನೆಲ್ಲ ಡ್ರೈ ಮಾಡ್ಕೊಳ್ಳುತ್ತೆ, ಆಗ ನಮಗೆ ಹೂವು ಬೇಗ ಬಾಡೋದಿಲ್ಲ. ಅದ್ರ ಮೇಲ್ಗಡೆ ಒಂದು ಟಿಶ್ಯೂ ಪೇಪರ್ನ ಹಾಕಿ ಬಾಳೆ ಎಲೆ ಮೇಲೆ ನಂತರ ಹೂಗಳನ್ನ ಇಟ್ಟು ಮತ್ತೆ ಅದ್ರ ಮೇಲೆ ನಾವು ಯಾವುದಾದ್ರೂ ಒಂದು ಟಿಶ್ಯೂ ಪೇಪರ್ ಅಥವಾ ನ್ಯೂಸ್ ಪೇಪರ್ನ ಇಟ್ಕೊಳ್ಳಿ, ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ. ನಂತರ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಬಾಳೆ ಎಲೆಯಿಂದ ಕವರ್ ಮಾಡ್ಕೊಬೇಕು. ಹೂವು ಗಾಳಿ ಆಡಬಾರ್ದು, ಆ ರೀತಿಯಾಗಿ ಬಾಳೆ ಎಲೆಯಿಂದ ಸುತ್ತ ಅದನ್ನು ಕವರ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹೂವು ತಿಂಗ್ಳಾನ್ಗಟ್ಟಲೆ ಇರೋದಲ್ಲದೆ ಆ ಹೂವು ಸಹ ಮೊಗ್ಗೇನಾದ್ರು ಇಟ್ಟರೆ ನೀವು ಅರಳದೆ ಹಾಗೆ ಇರುತ್ತೆ. ಈ ಟಿಪ್ಸ್ನ ಒಂದ್ಸಲ ಮಿಸ್ ಮಾಡದೆ ಫಾಲೋ ಮಾಡಿ ನೋಡಿ. ಮುಂದಿನ ಟಿಪ್ ಏನಂದರೆ, ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ನ ತೊಗೊಳ್ಳಿ. ಆ ನ್ಯೂಸ್ ಪೇಪರ್ಗೆ ರೋಸ್ ಆಗಿರ್ಬೋದು ಅಥವಾ ಈಗ ಮಲ್ಲಿಗೆ ಮೊಗ್ಗು ಸೀಸನ್ ಆಗಿರೋದ್ರಿಂದ ಮೊಗ್ಗು ಹೂಗಳಾಗಿರ್ಬೋದು, ಅದನ್ನು ಈ ರೀತಿ ಪೇಪರ್ಗೆ ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಕಡೆಯೂ ಸಹ ಇದನ್ನು ಫೋಲ್ಡ್ ಮಾಡ್ಕೊಬೇಕು. ಹೂಗಳನ್ನ ಜಾಸ್ತಿ ಪ್ರೆಸ್ ಮಾಡಿದ್ರೆ ಹೂವು ಬೇಗ ಬಾಡುತ್ತೆ, ಹಾಳಾಗುತ್ತೆ. ಅದಕ್ಕೋಸ್ಕರ ಲೈಟಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಈ ಕಾಟನ್ ಬ್ಯಾಗ್, ಬಟ್ಟೆ ಬ್ಯಾಗ್ ಬರುತ್ತಲ್ಲ, ದಿನಸಿ ಬ್ಯಾಗು, ಅದ್ರ ಒಳಗಡೆ ಈ ಹೂವಿನ ಪೇಪರ್ನ ಇಟ್ಟು ನಾನು ತೋರಿಸೋ ರೀತಿ ಇದನ್ನು ಕ್ಲೀನಾಗಿ ಕವರ್ ಮಾಡ್ಕೊಳ್ಳಿ. ಈಗ ಸ್ಟೀಲ್ ಪಾತ್ರೆ ಒಳಗಡೆ ಈ ಬ್ಯಾಗನ್ನು ಇಟ್ಟು ಮೇಲೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಸಹ ಹೂವು ಬಾಡೋದಿಲ್ಲ, ಫ್ರೆಶ್ ಆಗಿರುತ್ತೆ. ನಿಮ್ಮ ಮನೇಲಿ ಏನಾದ್ರು ಸ್ಟೀಲ್ ಪಾತ್ರೆ ಇಲ್ಲ ಅಂದರೆ ಪ್ಲ್ಯಾಸ್ಟಿಕಲ್ಲೂ ಇಡ್ಬೋದು, ಆದರೆ ಪ್ಲ್ಯಾಸ್ಟಿಕ್ ಜಾಸ್ತಿ ಬಳಸಬಾರ್ದು ಅಂತೇಳಿ ನಾನು ಸ್ವಲ್ಪ ಸ್ಟೀಲಲ್ಲೇ ತೋರಿಸ್ತಾ ಇದ್ದೀನಿ. ನಾನು ನಮ್ಮ ಮನೇಲಿ ಈ ರೀತಿಯಾಗಿ ಸ್ಟೀಲಲ್ಲೇ ಇಟ್ಕೊಳ್ಳೋದು, ಹಾಗಾಗಿ ನಿಮಗೆ ಸ್ಟೀಲ್ ಪಾತ್ರೆಯಲ್ಲೇ ಇಟ್ಟು ತೋರಿಸ್ತಾ ಇರೋದು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಪೇಪರ್ನ ಹಾಕಿ ಅದರ ಮೇಲೆ ಹೂಗಳನ್ನ ಇಟ್ಟು ಯಾವ ಹೂವಾದರೂ ನೀವು ಸ್ಟೋರ್ ಮಾಡ್ತೀರಾ ಆ ಹೂನ ಅದ್ರ ಒಳಗಡೆ ಹಾಕಿ ಈ ರೀತಿ ಪೇಪರ್ನ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಇದ್ರ ಒಳಗಡೆ ಹಾಕಬೇಕು. ಪೇಪರ್ನ ಈ ಹೂ ಒಳಗಡೆ ಹಾಕಿ ನಾವು ಇಡೋದ್ರಿಂದ ಆ ಹೂವಲ್ಲಿರುವಂತಹ ನೀರಂಶ ಎಲ್ಲ ಪೇಪರ್ ಡ್ರೈ ಮಾಡಿ ಹೂವನ್ನು ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ.
ನಾವು ಹೂವನ್ನ ಹಾಗೆ ಇಟ್ಬಿಟ್ರೆ ಆ ನೀರಂಶ ಎಲ್ಲ ಬಿಟ್ಕೊಂಡು ಹೂವು ಸ್ವಲ್ಪ ಮೆತ್ತ ಮೆತ್ತೆ ಆಗಿರುತ್ತೆ, ಜೊತೆಗೆ ಹೂವು ಸ್ವಲ್ಪ ಬಣ್ಣ ಬದಲಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಮೆಥಡನ್ನು ಫಾಲೋ ಮಾಡಿ. ಸ್ಪೆಷಲ್ ಆಗಿ ಈ ಟಿಪ್ಪು ಮಲ್ಲಿಗೆ ಹೂವು ಹಾಗೆ ಮರಳೆ ಹೂವಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆಂದರೆ ಈ ಹೂಗಳೇ ತುಂಬ ಬೇಗ ಬಣ್ಣ ಬದಲಾಗೋದು, ಆ ಜೊತೆಗೆ ಹೂವು ಸ್ವಲ್ಪ ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಹಾಗಾಗಿ ಈ ಟಿಪ್ಸ್ನ ಮಿಸ್ ಮಾಡದೆ ಫಾಲೋ ಮಾಡಿ ನೋಡಿ. ಈ ರೀತಿ ಪೇಪರ್ ಪೀಸ್ನೆಲ್ಲ ಹಾಕೊಂಡ್ಮೇಲೆ ಇದ್ರ ಮೇಲ್ಗಡೆ ಆ ಕಾಟನ್ ಬ್ಯಾಗ್ ಬರುತ್ತಲ್ಲ, ದಿನಸಿ ಬ್ಯಾಗು, ಅದನ್ನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಈ ಹೂಗಳ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಇಡೋದ್ರಿಂದ ಹೂವು 20ರಿಂದ 25 ದಿನಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಇದಿಷ್ಟು ಈ ಹೂಗಳನ್ನ ಹೇಗೆ ಸ್ಟೋರ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Thank you.